ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಹೇಳೋ ಪ್ರಕಾರ ಬಲ ತುಂಬುವುದಕ್ಕಾಗಿಯೇ ಈ ಪೂಜೆ ಮಾಡಿದ್ರು ಅನ್ನೋದಾದರೆ, ಸ್ನೇಹಮಯಿ ಕೃಷ್ಣ ಮತ್ತು ಗಂಗರಾಜ್ ಅವ್ರಿಗೆ ಹೇಳಿರೋರು, ಭಾಳ ಒಳ್ಳೆ ಹೋರಾಟ ಮಾಡ್ತಾ ಇದ್ದೀರಿ ನೀವು, ನಿಮಗೆ ಶಕ್ತಿ ಬರಲಿ ಅಂತ ಒಂದು ಪೂಜೆ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿರೋರು. ಒಳ್ಳೇದು ಮಾಡೋದಿದ್ರೆ ಹೇಳೋದಿಲ್ವಾ? ನಾವು ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ವಿ ರೀ, ನಿಮ್ಮ ಪರವಾಗಿ ಒಂದು ಅರ್ಚನೆ ಮಾಡಿಸ್ಕೊಂಬಂದೀವಿ, ತಗ ತಗೊಳ್ಳಿ ಪ್ರಸಾದ ಅಂತೀವಪ್ಪ ಹಾಗೆ. ಬಟ್ ಇದು ಇವ್ರಿಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಇದು. ನೋಡಿ, ದೃಶ್ಯಗಳನ್ನು ಫೋಟೋಗಳನ್ನು ನೋಡಿದ್ರೆ ಯಾರದೋ ವಿರುದ್ಧದ ವಾಮಾಚಾರ ಅಂತಾದರೂ ಕ್ಲಿಯರ್ ಆಗುತ್ತಾ? ಪೊಲೀಸ್ ಕಮಿಷನರ್ ಪ್ರಕಾರ ಅವರ ಪರವಾದ ವಾಮಾಚಾರ. ಸ್ನೇಹಮಯಿ ಕೃಷ್ಣ ಅವ್ರು ಹೇಳ್ತಾರೆ, ನನ್ನ ಶಕ್ತಿ ಕುಂದಿಸೋದಕ್ಕೆ ಅಂತ ಹಿಂಗೆ ಮಾಡಿದ್ದಾರೆ, ನನಗೇನು ಹೆಚ್ಚು ನಾನು ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಇದಕ್ಕೆ ಅಂತ. ಗಂಗರಾಜು ಅವರು ವಾಮಾಚಾರ ಅದು ಇದು ನನಗೆ ನಂಬಿಕೆನೇ ಇಲ್ಲ ಅಂದರು. ಕೇಳಿಸ್ಕೊಳ್ಳಿ.
ವಿಚಿತ್ರವಾಗಿ ಇದು ಘಟನೆ ನಡೀತು ಸರ್. ಯಾಕಂದರೆ ಅಲ್ಲಿ ನನ್ನ ಪರವಾಗಿ ವಾಮಾಚಾರ ಮಾಡಿದ್ದಾರೆ, ಅದು ಪೂಜೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಕೇಳ್ಬರ್ತಕ್ಕಂಥ ಹರ್ಷ ಮತ್ತು ಶ್ರೀನಿಧಿ ಅನ್ನೋ ಹೆಸರೇನಿದೆ, ಅವರಿಬ್ಬರು ನನ್ನ ಬಂದು ಭೇಟಿ ಮಾಡಿ ನಾವು ಪಾರ ಶ್ರೀಮತಿ ಪಾರ್ವತಿ ಪರವಾಗಿ ಬಂದಿದ್ದೀವಿ. ಸೊ ಅದೇ ನನ್ನ ಪರವಾಗಿ ಮಾಡಿದಾರಾ ಅಥವಾ ವಿರುದ್ಧವಾಗಿ ಮಾಡಿದಾರಾ ಅಥವಾ ನನ್ನನ್ನು ಆಮಿಷಕ್ಕೆ ಒಳಗಾಗೋ ರೀತಿ ಮಾಡೋದಕ್ಕೆ ಮಾಡಿದಾರಾ? ಸೊ ಇಲ್ಲಿ ಒಂದಕ್ಕೊಂದು ವಿಚಿತ್ರ ಸಂಗತಿಗಳು ಕಂಡುಬರ್ತದೆ. ಹಾಗಾಗಿ ಭಯ ಪಡಿಸೋಕ್ಕಾಗಿ ಅದು ಮಾಡಿದಾರಾ ಅಥವಾ ನನಗೆ ಶಕ್ತಿ ತುಂಬಕ್ಕೆ ಮಾಡಿದಾರಾ ಅಥವಾ ನನ್ನ ಹೋರಾಟ ಬಹುಶಃ ನನ್ನ ಪ್ರಕಾರ ನನ್ನ ಹೋರಾಟ ಹತ್ತಿಕ್ಕೋದಕ್ಕೆ ಮಾಡ್ತಾರೆ ಅಂತ ನನಗೆ ಅನಿಸುತ್ತೆ. ಯಾಕಂತಂದರೆ ಹರ್ಷ ಬಂದು ನನ್ನ ಭೇಟಿ ಮಾಡಿ ಪಾರ್ವತಿ ಪರವಾಗಿ ಬಂದು ಬನ್ನಿ ಅಂತ ಹೇಳ್ತಿರಲಿಲ್ಲ, ಮತ್ತು ವಾಪಸ್ ತಗೊಳ್ಳಿ ಅರ್ಜಿ ವಾಪಸ್ ತಗೊಳ್ಳಿ ಅಂತ ಹೇಳ್ತಿರಲಿಲ್ಲ. ಅದಾದ ಅದಕ್ಕೆ ನಾವು ಒಪ್ಪದೇ ಆದಾಗ ನನ್ನ ಮೇಲೆ ಸುಳ್ಳು ಕೇಸ್ ದಾಖಲೆ ಮಾಡಿ ನಾನು ಅರೆಸ್ಟ್ ಮಾಡಿಸೋಂಥ ಪ್ರಯತ್ನಗಳು ಮಾಡ್ತಿರಲಿಲ್ಲ. ಈ ಥರ ಏನೇನೋ ನಡೆದಿದೆ. ಇದೆಲ್ಲ ಒಂದು ಸಮಗ್ರ ತನಿಖೆ ನಡೆಸಿದಾಗ ಗೊತ್ತಾಗುತ್ತೆ ಸತ್ಯ ಏನು ಅಂತ.
ಸರ್, ಈ ವಾಮಾಚಾರ ಆಚಾರ ವಿಚಾರದ ಬಗ್ಗೆ ನನಗಷ್ಟೊಂದು ನಂಬಿಕೆ ಇಲ್ಲ ಸರ್. ನನಗೆ ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ ಅವ್ರ ವಿರುದ್ಧ ಹೋರಾಟ ಮಾಡೋದಷ್ಟೇ ನಮ್ಮ ಕೆಲಸ. ಈ ವಾಮಾಚಾರದ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಸೊ ಫಸ್ಟ್ ಆಫ್ ಆಲ್ ವಾಮಾಚಾರ ಮಾಡಿದಂಥ ಮಾಡಿಸಿರೋ ವ್ಯಕ್ತಿ ಹೆಸರು ಯಾರೋ ಏನೋ ಹೇಳ್ತಾ ಇದೆ, ಯಾರು ಅಂತ ನನಗೆ ಇನ್ನವರೆಗೂ ಮನವರಿಕೆ ಆಗಿಲ್ಲ. ಯಾರೋ ಪ್ರಸಾದತ್ತ ಅವರು ಹಿನ್ನೆಲೆ ಏನು, ಅವ್ರು ಯಾರು ಅಂತ ನೋಡ್ತಾ ಇದ್ದರೆ ಯಾರೋ ಹಿಂದೂ ಸಂಘಟನೆಯ ಮುಖಂಡ ಅಂತ ಏನೋ ಹೇಳ್ತಾ ಇದ್ದಾರೆ. ಈ ಹಿಂದೂ ಸಂಘಟನೆ ಮುಖಂಡ ಆಗಿರ್ಬೇಕಾದ್ರೆ ಇವರೇನು ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗಲಿ ಅಂತ ಮಾಡಿದಾರಾ ವಾಮಾಚಾರನ, ಇಲ್ಲ ಸಿದ್ದರಾಮಯ್ಯವ್ರಿಗೆ ಕೆಟ್ಟದಾಗಲಿ ಅಂತ ವಾಮಾಚಾರ ಮಾಡಿಸಿದಾರಾ, ಇಲ್ಲ ಹೋರಾಟಗಾರರಿಗೆ ಒಳ್ಳೇದಾಗಲಿ ಅಂತ ವಾಮಾಚಾರ ಮಾಡಿಸಿದಾರಾ, ಇಲ್ಲ ಹೋರಾಟಗಾರರಿಗೆ.
ಗಂಗರಾಜು ಅವರಿಗಿರುವ ಪ್ರಶ್ನೆಗಳೇ ಎಲ್ರಿಗೂ ಇರೋದು. ಉತ್ತರ ಇದೊಂದು ಫೋಟೋ, ಕಂತೆ ಕಂತೆ ದುಡ್ಡು. ಡಿಸೆಂಬರ್ ಎಂಟನೇ ತಾರೀಕು ದುಡ್ಡಿನ ಚೀಲವನ್ನು ಕಾರಿನಲ್ಲಿಟ್ಟು ಜಿಪ್ಪರ್ ಓಪನ್ ಮಾಡಿ ಫೋಟೋ ತೆಗೆದು ಆ ಫೋಟೋನ ಸುಮಾ ಆಚಾರ್ಯರಿಗೆ ಕಳಿಸ್ತಾರೆ. ಸುಮಾ ಆಚಾರ್ಯರಿಗೆ ಮಾರನೇ ದಿವಸ ಡಿಸೆಂಬರ್ ಒಂಬತ್ತನೇ ತಾರೀಕು ಇದೇ ಫೋಟೋನ ಪ್ರಶಾಂತ್ ಬಂಗೇರ, ಹರ್ಷ, ಅನಂತ್ ಭಟ್ಟಿಗೆ ಕಳಿಸಿದ್ದಾರೆ.
ದುಡ್ಡಿನ ಕಂತೆ ಇರುವ ಫೋಟೋನ. ಅಲ್ಲಿಗೆ ಆ ಸಿದ್ಧಾಂತದವರು ಸಿದ್ದರಾಮಯ್ಯನವ್ರ ಪರವಾಗಿ ಯಾಕೆ ಮಾಡಿದ್ರು, ಗಂಗರಾಜು ಅವ್ರ ವಿರುದ್ಧ ಯಾಕೆ ಮಾಡಿದ್ರು, ಎಲ್ಲ ಪ್ರಶ್ನೆಗೂ ಇದು ಒಂದೇ ಉತ್ತರ, ದುಡ್ಡಿನ ಚೀಲ. ನೋಡೋಣ, ಪೊಲೀಸರು ಆರಂಭದಲ್ಲೇ ಇದು ಗಂಗರಾಜು ಅವರ ಪರವಾಗಿ, ಸ್ನೇಹಮಯಿ ಕೃಷ್ಣ ಅವರ ಪರವಾಗಿ ಅಂತ ಹೇಳಿಬಿಟ್ರೆ ಇನ್ನು ಇನ್ವೆಸ್ಟಿಗೇಷನ್ನಲ್ಲಿ ಏನು ಹೊರಗೆ ಬರುತ್ತೋ ಅನ್ನೋ ಕುತೂಹಲ ನಮಗೂ ಇದೆ. ನೋಡೋಣ ಮುಂದಿನ ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.